ಛಾಯಾ ಕೆಮ್ಮತ್ತಿ, ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ದೇವಿಕಾ ರಾಣಿ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನನ್ನ bed number six.
ನನ್ನ bed number five.
Organic garden ಅಂದರೆ ಈಗ ನಾವೇನು ಬೆಳಿತೀವಿ ಅದೇ ಆರ್ಗ್ಯಾನಿಕ್ ಗಾರ್ಡನ್. ಸೊ ನಮ್ಮ ಸ್ಕೂಲಲ್ಲಿ ಟು ತೌಸಂಡ್ ಸೆವೆಂಟೀನಿಂದನೂ ಆರ್ಗ್ಯಾನಿಕ್ ಗಾರ್ಡನ್ನ ಸ್ಟಾರ್ಟ್ ಮಾಡಿದ್ದು, ನಮಗೆ ಹೋದ ವರ್ಷ ಸಿಕ್ಕಿದೆ. ಸೊ ಆರ್ಗ್ಯಾನಿಕ್ ಗಾರ್ಡನಲ್ಲಿ ಫಸ್ಟ್ ನಮಗೆ ಬೆಳೆಯೋಕ್ಕೆ ಕ್ರಾಪ್ ಸಿಕ್ಕಿತ್ತು ಅಂದರೆ ರ್ಯಾಡಿಶ್ ಮತ್ತು ನೂಲ್ಕೋಲ್. ರ್ಯಾಡಿಶು ಮತ್ತು ನೂಲ್ಕೋಲ್ ಎರಡೂ ಡಿಬ್ಲಿಂಗ್ ಮೆಥಡ್ ಆಗಿರೋದ್ರಿಂದ ನಾವು ಸಾಯಿಲ್ ಒಳಗಡೆ ಹಾಕಿ ಮಣ್ಣೆಲ್ಲ ನೀಟಾಗಿ ಪ್ರಿಪೇರ್ ಮಾಡಿ ಸಾಯಿಲ್ ಒಳಗಡೆ ಹಾಕಿ ಕ್ಲೋಸ್ ಮಾಡಿದ್ವಿ. ಸೊ ನೆಕ್ಸ್ಟ್ ಡೇ ಪ್ರತಿ ಮಾರ್ನಿಂಗ್ ನಮ್ಮ ಕ್ಲಾಸ್ ಬಾಯ್ಸ್ ಬಂದು ವಾಟರ್ ಮಾಡೋದು ಅಥವಾ ಎಕ್ಸ್ಟ್ರಾ ಸ್ವೀಟ್ಸ್ ಎಲ್ಲ ತಿನ್ನೋದೆಲ್ಲ ಮಾಡ್ತಾಯಿದ್ರು. ಆ್ಯಂಡ್ ವೀಡ್ಸ್ ಪ್ರೋಗ್ರಾಮ್ ಬಂತು. ಸೊ ವೀಡ್ಸಲ್ಲಿ ನಾವು ಬೇರೆ ಗಿಡಗಳೆಲ್ಲ ತೆಗೆದ್ವಿ, ಕಳೆ ಅಂತಾರಲ್ಲ ಅದನ್ನೆಲ್ಲ ತೆಗ್ದಾದ್ಮೇಲೆ ನಮ್ಮ ಬೆಡ್ಡಲ್ಲಿ ಆ್ಯಂಟ್ಸ್ ಮತ್ತೀಗ ಮೋಲ್ ಕ್ರಿಕೆಟ್ ಜಾಸ್ತಿ ಆಯಿತು. ಸೊ ಅದಕ್ಕೋಸ್ಕರ ನಾವು ನೀಮ್ ಆಯಿಲ್ ಸ್ಪ್ರೇನ ಯೂಸ್ ಮಾಡಿದ್ವಿ. ಸೊ ಅದೆಲ್ಲ ಹೋಯ್ತು. ಆ್ಯಂಡ್ ಹಾರ್ವೆಸ್ಟ್ ಟೈಮ್, ಹಾರ್ವೆಸ್ಟ್ ಟೈಮಲ್ಲಿ ಅಂದರೆ ನಾವೇನೇನು ಬೆಳೆದಿರ್ತೀವಿ ಎಲ್ಲನೂ ಕಟ್ ಮಾಡಿ ಅಂದರೆ ಹಾರ್ವೆಸ್ಟ್ ಮಾಡಿಬಿಟ್ಟು ಅದನ್ನು ಸ್ಟೂಡೆಂಟ್ಸ್ ಮನೆಗೆ ಅಂತ ಕೊಡ್ತಾರೆ. ಆ್ಯಂಡ್ ನೆಕ್ಸ್ಟ್ ಡೇ ಲಂಚ್ ಮಾಡ್ತಾರೆ, ಸ್ಕೂಲಲ್ಲೇ ಲಂಚ್ ಮಾಡ್ತಾರೆ. ನಾವೇನು ಬೆಳೆದಿರ್ತೀವೋ ಅದನ್ನು ಸ್ಕೂಲಲ್ಲಿ ಲಂಚ್ ಮಾಡ್ತಾರೆ. ಹೇಗಿತ್ತು ಅಂದರೆ ಅದಂತೂ ತುಂಬ ಚೆನ್ನಾಗಿತ್ತು. ಹಾಗೆ ಬೇರೆ ಕಡೆ ಆದರೆ ಕೆಮಿಕಲ್ಸ್ ಎಲ್ಲ ಯೂಸ್ ಮಾಡ್ತಾರೆ, ಅವರೆಲ್ಲ ನೀಟಾಗಿ ಪ್ರೊಸೆಸ್ ಕಂಟಿನ್ಯೂ ಮಾಡಲ್ಲ. ಬಟ್ ಇಲ್ಲಾಂದರೆ ನಾವೇನು ಕೆಮಿಕಲ್ಸ್ ಯೂಸ್ ಮಾಡ್ದಿರ ಮಾಡಿರೋದ್ರಿಂದ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಇಷ್ಟೆಲ್ಲ ಹೇಳ್ಕೊಟ್ಟಿದ್ದ ಬಾಲು ಸರ್ ಹಾಗೆ ಕಿರಣ್ ಸರ್ಗೆ thank you.
So ಇವಾಗ ಒಂದೊಂದು ಗಿಡ ಬರೋದಿಲ್ಲ, ಮತ್ತೆ ಅಲ್ಲಿ ಮ್, ಮತ್ತೆ ಅಲ್ಲಿ ಇರುವೆಗಳು ಇಲ್ಲದೆ ಇಲ್ಲದೆ ಇರೋದ್ರಿಂದ ಆ ಮಣ್ಣು ತುಂಬ ಒಣಗೋಗಿರುತ್ತೆ. ಯಾಕಂದ್ರೆ ಅದು ಒಣಗೋಗಿರುತ್ತೆ. ಹಾಗೆ ನಮ್ಮ ಜೀವನದಲ್ಲಿಯೂ ಕೂಡ ಏ- ಏನೇ ಕಷ್ಟ ಬಂದ್ರೂ ನಾವು ಅದನ್ನ ಸರಿಯಾಗಿ, ನಮ್ಮ ಜೀವನದಲ್ಲಿ ನಮಗೆ ಏನಾರ ಕಷ್ಟ ಬಂತು ಅಂದ್ರೆ ನಾವು ಅದಕ್ಕೆ ಸರಿಯಾದ ಸೊಲ್ಯೂಷನ್ ಹುಡ್ಕೊಂಡು ಸರಿಯಾದ ಸೊಲ್ಯೂಷನ್ ಹುಡ್ಕೊಂಡು ನಾವು ನಮ್ಮ ಜೀವನವನ್ನು ಸಾಗಿಸಬೇಕು. Thank you.
ಅವತ್ತಿಂದ ಇವತ್ತುವರೆಗೂ ನಮ್ಮ ಕರಿಕ್ಯುಲಮ್ ಹೇಗೆ ಚೇಂಜ್ ಆಗಿದೆ ಅಂತ ಹೇಳಿದ್ರೆ, ನಮ್ಮ ಮಕ್ಕಳು ಅವ್ರಿಗಿರುವಂತಹ ಕಡಿಮೆ ಜಾಗದಲ್ಲಿ ಹೇಗೆ ಬೆಳೆಸಬಹುದು, ಬೆಳೆಸಿದ್ದನ್ನ ಏನ್ ಮಾಡ್ಬೋದು, ಯಾಕೆ ಮಾಡಬೇಕು, ಬರೀ ಒಂದು ರೈತರಿಗೆ ಮಾತ್ರ ಅಲ್ಲ, ಇದರಿಂದ ಎನ್ವೈರ್ಮೆಂಟಲ್ ಬೆನಿಫಿಟ್ಸು ಸಹ ಇದೆ. ಕ್ಲೈಮೇಟ್ ಚೇಂಜ್ಗೂ ಸಹ ಸಸ್ಟೈನಬಲ್ ಫಾರ್ಮಿಂಗ್ ಅಂದ್ರೆ ನಾವು ಏನು ಆರ್ಗ್ಯಾನಿಕ್ ಗಾರ್ಡನಿಂಗ್ ಮಾಡ್ತಿದೀವೋ ಇದರಿಂದ ಪರಿಸರಕ್ಕೂ ಸಹ ಸುಮಾರು ಬೆನಿಫಿಟ್ ಸಿಗತ್ತೆ. ಕ್ಲೈಮೇಟ್ ರೆಸಿಸ್ಟೆಂಟ್ ಕ್ರಾಪ್ಸ್ ಹಾಕೋದಾಗ್ಲಿ ಅಥವಾ ಟಾಕ್ಸಿಕ್ ಕೆಮಿಕಲ್ಸ್ ಇಲ್ಲದೆ ಇರುವಂತಹ ಒಂದು ಆ, ನಮ್ಮ ಇನ್ಸೆಕ್ಟ್ ಇನ್ಸೆಕ್ಟ್ ರಿಪಲೆಂಟ್ಸ್ ಆಗ್ಲಿ, ಪೆಸ್ಟ್ ರಿಪಲೆಂಟ್ಸ್ ಆಗ್ಲಿ, ನಮ್ಮ ಮಕ್ಕಳ ಕೈಯಲ್ಲೇ ಮಾಡಿಸಿ ನಾವು ಅವ್ರಿಗೆ ಹಾಕಿದಾಗ ಯಾವ ಒಂದು ಸಪೋರ್ಟ್ ಇಲ್ಲದೆ ನನ್ನ ಕಾಲ ಮೇಲೆ ನನ್ನ ಕೈಯಲ್ಲೇ ನಾನು ಏನಾದ್ರೂ ಬೆಳಿಬಹುದು, ಬೆಳೆದಿದ್ದನ್ನ ನಾನು ಮಾರಾಟ ಮಾಡಿ ಅದರಿಂದ ಒಳ್ಳೆ ದುಡ್ಡು ಸಂಪಾದನೆ ಮಾಡ್ಬೋದು, ಒಂದು ಪರಿಸರಕ್ಕೆ, ಒಂದು ಭೂತಾಯಿಗೆ, ಒಬ್ಬ ರೈತನಿಗೆ, ಮತ್ತೆ ಮೋಸ್ಟ್ ಇಂಪಾರ್ಟೆಂಟ್ಲಿ ನಮ್ಗೆಲ್ಲ ಹೇಳ್ಕೊಟ್ಟಂತಹ ಈ ದೇಶಕ್ಕೆ ನಾವು ಒಂದು ಏನಾದ್ರು ಸೇವೆ ಮಾಡ್ಬೋದು, ಒಂದು ಇದು ಮಾಡ್ಬೋದು ಅಂತ ಹೇಳಿ ನಾವು ಈ ಒಂದು ಗಾರ್ಡನ್ ನ ಸ್ಟಾರ್ಟ್ ಮಾಡ್ತಾ ಇದೀವಿ. Darshan sir, thank you so much for taking the time in coming here. ಇವತ್ತು ನಾವು ಇದೇ ಸಂದರ್ಭದಲ್ಲಿ ನಮ್ಮ ಮಕ್ಕಳಿಗೆ ಒಂದು ಹ್ಯಾಂಡ್.